Shravya, very good.
So ಏನಾದರೂ ಕ್ವೆಶನ್ಸ್ ಇದ್ದರೆ ಕೇಳಿ. ಹಾಗೆ ನಮ್ಮ ನಮ್ಮ ರಾಮನಾಥ್ಪುರದಲ್ಲಿ ಏನು ಶೂಟ್ ಮಾಡಿದ್ವಿ ಅದ್ರ ಎಪಿಸೋಡ್ ಬಗ್ಗೆ ನಿಮ್ಗೆ ಏನಾದರೂ ಅಂದರೆ ಏನಾದರೂ ಕಮೆಂಟ್ಸ್ ಇದ್ದರೆ ಅಥವಾ ಏನಾದರೂ ರಿವ್ಯೂಸ್ ಇದ್ದರೆ ಏನೇ ಇದ್ರೂ ಹೇಳಿ.
ಸಾಂಗ್ ಯಾವುದು ಕೇಳ್ತಾ ಇದ್ದಾರೆ, ಹಾಡಿ ಮೇಡಮ್.
Because ನನಗೆ ಹಾಡ್ಲಿಕ್ಕೆಲ್ಲ
ಅಲ್ಲ, ಸುಮ್ಮನೆ ಲೈನ್ ಹೇಳಿ.
ಅದೇ ಸೇಮ್ ಸಾಂಗ್ ಪ್ರೋಮೋದಲ್ಲಿ ಏನು ಬಿಟ್ಟಿದ್ದಾರೆ ಅದೇ ಸಾಂಗ್.
ಅದು ನಿಮ್ಮ ಬಾಯಲ್ಲಿ ಕೇಳಕ್ ಜನ ವೀಕ್ಷಕರು ಬಯಸ್ತಾರೆ.
ಇಲ್ಲ, ನನ್ನ ವಾಯ್ಸ್ ಹೋಗ್ಬಿಟ್ಟಿದೆ, so I can't. Thank you so much. Ramanathpura episodes ನಿಮ್ಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Because ನಾವು ಶೂಟಿಂಗ್ ಹೋಗಿರೋ ಥರ ನಮ್ಗೆ ಅನಿಸಿಲ್ಲ, ಒಂದು ಟ್ರಿಪ್ ಹೋದಾಗೆ ಇತ್ತು. ಆಲ್ಮೋಸ್ಟ್ ಎಷ್ಟು ದಿನ ಶೂಟ್ ಮಾಡಿದ್ವಿ?
ಆಲ್ಮೋಸ್ಟ್ ಸಿಕ್ಸ್ ಡೇಸ್, ಆರು ದಿವಸ ಶೂಟ್ ಮಾಡಿದ್ದು.
ಹಾಂ, ಸಿಕ್ಸ್ ಸಿಕ್ಸ್ ಡೇಸ್ ಶೂಟ್
ರಾಮಾಚಾರಿ ಮತ್ತು Charu ಎಲ್ರಿಗೂ ಕೂಡ ಇಷ್ಟ, ಡೌಟ್ ಇಲ್ಲ. ಆದ್ರೆ ಒಂದು ಜೋಡಿ ಸದ್ಯಕ್ಕೆ ಲೈವ್ ಬಂದು ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ. ಆಗ ಸಾಕಷ್ಟು ಜನ ಕಮೆಂಟ್ಸ್ ನಲ್ಲಿ ಕೇಳುವುದೇನಂದ್ರೆ, ನೀವು ರಿಯಲ್ ಆಗಿ ಪ್ರಪೋಸ್ ಮಾಡಿ, ರಿಯಲ್ ಆಗಿ ಮದುವೆನಾಗಿ ಅಂತ ಕೂಡ ಕೇಳಲಾಗುತ್ತೆ. ಯಾಕೆಂದ್ರೆ Serial ಅಲ್ಲಿ ಇವರು ಒಂದು ಅದ್ಭುತ ಕ್ಯೂಟ್ ಕಪಲ್ ಆಗಿದ್ದಾರೆ. ಅನುಬಂಧ ಅವಾರ್ಡ್ಸ್ ನಲ್ಲಿ ಇವರು ಜೋಡಿಗೆ ಒಂದು ಸೂಪರ್ ಆಗಿರುವಂತಹ ಅವಾರ್ಡ್ಗಳು ಕೂಡ ಸಿಕ್ಕಿದೆ. ಬಹಳಷ್ಟು ಚೆನ್ನಾಗಿಯೂ ಕೂಡ ಆಡ್ತಾರೆ. ತುಂಬಾ ಅದ್ಭುತವಾದಂತ ಕಪಲ್ಸ್ ಅಂತಾನೆ ಹೇಳ್ಬೋದು, ಅದ್ಭುತವಾದಂತ ವ್ಯಕ್ತಿ ಅಂತ ಕೂಡ ಹೇಳ್ಬೋದು.
ಮಾಡ್ಬಿಡ್ತೀರಾ ನೀವು. ನಿಮ್ಮ ಟೀಮ್ ಜೊತೆ ಹೇಗಿದೆ ವರ್ಕ್ ಎಕ್ಸ್ಪೀರಿಯನ್ಸ್? ಅದನ್ನು ಹೇಳಬೇಕಾ? Ramachari team, it's not a team, it's a family. ಅಂದರೆ ನಮಗೆ ಬೆಳಿಗ್ಗೆಯಿಂದ ಶುರುವಾದ ನನ್ನ ಫ್ಯಾಮಿಲಿಗೆ ಫ್ಯಾಮಿಲಿ ಜೊತೆ ಬಂದು ಮಾತುಕತೆ ಮಾಡ್ಕೊಂಡು ಕೆಲಸ ಮಾಡೋ ಥರನೇ ಫೀಲ್ ಇದೆ. ಅದ್ರ ಬಗ್ಗೆ ಟೀಮ್ ಅಂತ ಹೇಳೋಕ್ಕೆ ಆಗಲ್ಲ ಅದನ್ನು. ನೀವು Charu ಪ್ರಪೋಸಲ್ನ ಯಾವಾಗ ಒಪ್ಕೋತೀರಾ? ಯಾಕೆ ಇಷ್ಟು ವೇಟ್ ಮಾಡಿಸ್ತೀರ?
ಯಾವ ಪ್ರಪೋಸು? ಮದುವೆನೇ ಆಗ್ಬಿಟ್ಟಿದ್ದೀನಿ ಅಂದರೆ ಸೀರಿಯಲಲ್ಲಿ ಸೀರಿಯಲಲ್ಲಿ ಮದುವೆ ಆಗಾಯ್ತು ನಾನು.
ಮದುವೆನೇ ಆಗಿದೆ
ಇನ್ಯಾವ ಪ್ರಪೋಸ್ ಒಪ್ಕೊಳ್ಳಿ ನಾನು?
ಅಂದರೆ ಅವನು ಅವ್ರು ಕೇಳ್ತಿರೋದು ಬೇರೆ ಪ್ರಶ್ನೆ.
ಪ್ರೀತಿ ಪ್ರೀತಿ ಮಾಡೋದು ಯಾವಾಗ ಅಂತನಾ?
ಪ್ರೀತಿ, ಹಾ ಪ್ರೀತಿ ಇದೆ ಅವನಿಗೆ.
ಇವತ್ತು ಇವತ್ತು ನೋಡಿ, ಆ ಹಾಡು ನೋಡಿ, ಅವರು ಇಂಪ್ರೆಸ್ ಮಾಡಕ್ ನನ್ನ ಪ್ರೀತಿಲಿ ಪ್ರೀತಿ ಮಾಡಿಸ್ಕೊಳಕ್ ತುಂಬ ಕಷ್ಟಪಟ್ಟಿದ್ದಾರೆ. ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಇವತ್ತು ನೋಡಿ. ಎಷ್ಟು ಗಂಟೆಗೆ ನೋಡ್ತೀರಾ? ಒಂಬತ್ತು ಗಂಟೆಗೆ ನೋಡ್ತೀರಾ. ಎಲ್ಲಿ ನೋಡ್ತೀರಾ? ಕಲರ್ಸ್ ಕನ್ನಡದಲ್ಲಿ ನೋಡ್ತೀರಾ. ಯಾವತ್ತು ನೋಡ್ತೀರಾ? ಇವತ್ತು ನೋಡ್ತೀರಾ. ಎಸ್.
ಅವಾಗ ಅವಾಗ ರಿಮೈಂಡ್ ಮಾಡ್ತಾ ಇರೋದು, because ನೀವು ನೋಡಲೇಬೇಕು, ಮಿಸ್ ಮಾಡಬಾರ್ದು ಅಂತ.